ನಮಸ್ತೆ ಫ್ರೆಂಡ್ಸ್, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ. ನಾನು ಸುಮಂತ. ಫ್ರೆಂಡ್ಸ್, ಇವತ್ತು ನಾವು ಹೇಗೆ ರೇಕಿನ ರಿಸೀವ್ ಮಾಡ್ಕೊಳ್ಳೋದು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನೋಡಿ, ನಾನು ಹೇಗೆ ರೇಕಿ ರಿಸೀವ್ ಮಾಡ್ತೀನಿ ಅದೇ ಥರ ನೀವು reiki second level, first level, third level ಬಂದವರು ಇದೇ ಥರ ರೇಕಿ ರಿಸೀವ್ ಮಾಡೋದ್ರಿಂದ ಎನರ್ಜಿನ, ರೇಕಿ ಎನರ್ಜಿನ ಇನ್ನಷ್ಟು ಹೈ ಮಾಡ್ಕೋಬೋದು ಅಂತ ಹೇಳ್ತೀನಿ. ಓಕೆ, ಇವಾಗ ಸಾವಕಾಶವಾಗಿ, ಸಮಾಧಾನವಾಗಿ, ರಿಲ್ಯಾಕ್ಸ್ ಆಗಿ ನಾವು ಇಡೀ ಭೂತಾಯಿಗೆ ನಮ್ಮ ಭಾರವನ್ನೆಲ್ಲ ಬಿಟ್ಟಿದ್ದೀವಿ ಅನ್ನೋ ಭಾವನೆಗೆ ಬರೋಣ. ಈಗ ನಮ್ಮ ಸುತ್ತಲೂ ಕೂಡ ಒಂದು ವೈಟ್ ಬ್ರೈಟ್ ಎನರ್ಜಿಯಿಂದ ತುಂಬಿರುವಂಥ ಪಿರಮಿಡ್ನ ಕಲ್ಪನೆ ಮಾಡ್ಕೋತಾ ಇದ್ದೀವಿ. ಈಗ ಆಕಾಶದಿಂದ ಒಂದು ವೈಟ್ ಬ್ರೈಟ್ ಎನರ್ಜಿ ನಮ್ಮ ಸಹಸ್ರಾರ ಚಕ್ರಕ್ಕೆ ಬಂದಿದೆ. ನಮ್ಮ ಸಹಸ್ರಾರ ಚಕ್ರದಲ್ಲಿ ವೈಟ್ ಬ್ರೈಟ್ ರೇಖಿ ಎನರ್ಜಿ ಬಂದಿದೆ. ಅದು ನಮ್ಮ ಸಹಸ್ರಾರದಿಂದ ಆಜ್ಞಾಚಕ್ರಕ್ಕೆ, ಆಜ್ಞಾಚಕ್ರದಿಂದ ನಮ್ಮ ವಿಶುದ್ಧ ಚಕ್ರಕ್ಕೆ, ವಿಶುದ್ಧ ಚಕ್ರದಿಂದ ನಮ್ಮ ಅನಾಹತ ಚಕ್ರಕ್ಕೆ, ಅನಾಹತ ಚಕ್ರದಿಂದ ಮಣಿಪುರ ಚಕ್ರಕ್ಕೆ, ಮಣಿಪುರ ಚಕ್ರದಿಂದ ಸ್ವಾಧಿಷ್ಠಾನ ಚಕ್ರಕ್ಕೆ, ಸ್ವಾಧಿಷ್ಠಾನ ಚಕ್ರದಿಂದ ಮೂಲಾಧಾರ ಚಕ್ರಕ್ಕೆ white bright energy, reiki energy flow ಆಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಾ. ನೋಡಿ, ಅಲ್ಲಾಗ್ತಾ ಇರುವಂಥ ಸೆನ್ಸೇಷನ್ನ ಗಮನಿಸಿ. ನೋಡಿ, ಒಂದು ವೈಟ್ ಬ್ರೈಟ್ ಎನರ್ಜಿ ನಮ್ಮ ಸಹಸ್ರಾರದ ನತ್ತಿಯನ್ನ ಸೀಳ್ಕೊಂಡು ಓಪನ್ ಮಾಡಿಕೊಂಡು ಇಡೀ ನಮ್ಮ ದೇಹವನ್ನೆಲ್ಲ ಪ್ರವೇಶ ಮಾಡಿದೆ. ನಮ್ಮ ಸಹಸ್ರಾರದ ಮೂಲಕ ಏಳು ಚಕ್ರಗಳಲ್ಲಿಯೂ ಕೂಡ ಅಲೈವ್ ಆಗಿದೆ. ಈಗ ನಮ್ಮ ಮೂಲಾಧಾರ ಚಕ್ರದಲ್ಲಿ ಗಮನಿಸ್ತಾ ಇದ್ದೀರಾ ರೇಖಿ. ಇದು ಮೂಲಾಧಾರ ಚಕ್ರ ಅನ್ನೋದಾದ್ರೆ ರೇಖಿ ಶಕ್ತಿ ಹೀಗೆ ಬಂದು ಮತ್ತೆ ಯೂ ಟರ್ನ್ ತಗೊಂಡಿದೆ. ಸ್ವಾಧಿಷ್ಠಾನ ಮೂಲಾಧಾರದಿಂದ ಸ್ವಾಧಿಷ್ಠಾನಕ್ಕೆ ಬಂದಿದೆ, ಸ್ವಾಧಿಷ್ಠಾನದಿಂದ ಮಣಿಪುರಕ್ಕೆ ಬಂದಿದೆ, ಮಣಿಪುರದಿಂದ ಅನಾಹತಕ್ಕೆ ಬಂದಿದೆ. ಇದು ನನ್ನ ಅನಾಹತ ಚಕ್ರ ಆದರೆ ಇಲ್ಲಿ ಎರಡು ಭಾಗಗಳಾಗಿ ಕವಲೊಡೆದು ನನ್ನ ಎರಡೂ ಕೈಗಳಲ್ಲಿಯೂ ಕೂಡ ನನ್ನ ಹಸ್ತಗಳಲ್ಲಿ ಪ್ರಕಾಶಮಾನವಾಗಿ ಬೆಳಕಿನ ರೂಪದಲ್ಲಿ ಪ್ರವಾಹವಾಗ್ತಾ ಇದೆ. ವೈಟ್ ಬ್ರೈಟ್ ಎನರ್ಜಿ ಪ್ರವಾಹವಾಗ್ತಾ ಇದೆ ಅನ್ನೋ ಕಲ್ಪನೆಗೆ ಬನ್ನಿ. ಹೀಗೆ ಮಾಡಿಕೊಂಡು ಫ್ರೆಂಡ್ಸ್ ನೀವು ಹೀಲ್ ಮಾಡ್ಕೊಳ್ತಾ ಹೋದ್ರೆ ನಿಮ್ಮ ಎನರ್ಜಿನ ಇನ್ನಷ್ಟು ಹೈ ಮಾಡ್ಕೋತೀರಾ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you for watching friends.